ಒಂದ್ ಸ್ವಲ್ಪ ನಮ್ಮ ಈಗ ಈ ಸುತ್ತಮುತ್ತೆಲ್ಲ ಎಲ್ಲ ಸಾಕಷ್ಟು ಕೆಮಿಕಲ್ ಹೂವು, ತರಕಾರಿ, ಬಾಳೆ, ಭತ್ತ, ಕಬ್ಬು ಈ ತರ ಬೆಳೆಯವರೇ ಜಾಸ್ತಿ. ಸ್ವಲ್ಪ ಈ ಬಾಳೆ ಕೃಷಿ ಇರ್ಬೋದು, ಯಾವ್ದ್ರ ಬಗ್ಗೆ ಅದು ನೀವು ಸಾವಯವ ಜ್ಞಾನ ಮತ್ತೆ ಈ ಒಂದು ನೀವೇನು ವೆಟರ್ನರಿ ಕಡೆ ಎಲ್ಲಾ ಕಡೆ ವಿಸಿಟ್ ಮಾಡ್ತಾ ಇದಾರೆ, ಅದ್ರ ಮುಖಾಂತರ ಹಸುಗಳು ಟ್ರೀಟ್ಮೆಂಟ್ ಮಾಡಕ್ಕೆ ಎಲ್ಲಾ ಕಡೆ ಏನೇನ್ ಆಗ್ತಿದೆ, ಏನೇನ್ ಅಬ್ಸರ್ವ್ ಮಾಡಿದಿರಿ, ನಮ್ ರೈತರುಗಳು ಯಾವ ರೀತಿ ಬದಲಾಗ್ಬೋದು, ನೀವು ಒಂದ್ ಸ್ವಲ್ಪ ಅರಿವು ಇರೋದ್ರಿಂದ ಒಂದ್ ಸ್ವಲ್ಪ ತಿಳಿಸ್ಕೊಡ್ಬೋದಾ?
ಖಂಡಿತವಾಗಿಯೂ.
ಹಾ ಹಾ
ಈಗ ಏನಂದ್ರೆ ಸಾವಯವ ಕೃಷಿ ಮಾಡೋದಕ್ಕೆ ನೋಡಿ, ಈಗ ನಮ್ಮ ಬ್ಯಾಚ್ ಅಲ್ಲಿ ನೆಟ್ಟಿರುವಂತ ತೆಂಗಿನ ಮರಗಳು ತುಂಬಾ ಇದೆ ಈ ಪಕ್ಕದಲ್ಲೆಲ್ಲ.
ಹಾ ನಿಜ ನಿಜ, ಹೌದು.
ಈಗ ನಮ್ ತೆಂಗು ನೋಡಿದ್ರಿ ನೀವು, ಅಲ್ಲೆಲ್ಲ ಕಾಣ್ತಿದೆ ನೋಡಿ.
ಹಾ ಕರೆಕ್ಟ್. ಹಾ
ನಮ್ ತೆಂಗು ಈಗ 4.5 ವರ್ಷ 5 ವರ್ಷಕ್ಕೆ ಬಂತು.
ಹಾ ಹಾ
5 ವರ್ಷಕ್ಕೆ ಆ ರೀತಿ ರಿಸಲ್ಟ್ ಇದೆ ನಮ್ ತೆಂಗು.
ಹಾ ಹಾ
ಈಗ ಪಕ್ಕದಲ್ಲೇ ನೆಟ್ಟಿರುವಂತ ತೆಂಗುಗಳು ಏನಂದ್ರೆ ಈಗ ಹೂವಿನಾಗೆ ತುಂಬಾ ರಾಸಾಯನಿಕ ಕೆಮಿಕಲ್ ನ ಸ್ಪ್ರೇ ಮಾಡಿ ಮಾಡುವಂತ ಇದಕ್ಕೆ ಯಾವ ರೀತಿ ಬರುತ್ತೆ, ಸಾವಯವ ಕೃಷಿಲಿ ಮಾಡಿದ್ರೆ ಯಾವ ರೀತಿ ಇರುತ್ತೆ.
ಹಾ ಹಾ ಕರೆಕ್ಟ್, ಹೌದು. ಹಾ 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 ನಿಜ. ಹಾ, ಅಂದ್ರೆ ಈಗ ನೀವು ಸಾವಯವ ಕೃಷಿಲಿ ಮಾಡೋದ್ರಿಂದ ಯಾವುದೇ ಬೆಳೆಗಳಾದ್ರೂ ಒಂದು ಹೆಲ್ತಿಯಾಗಿ ಬರುತ್ತೆ.
ಹೌದು,
ಆದ್ರೆ ಅದಕ್ಕೆ ಒಂದ್ ಸ್ವಲ್ಪ ಖರ್ಚು ಜಾಸ್ತಿ, ಕೆಲಸ ಜಾಸ್ತಿ ಅಂತಾರೆ, ನಿಮ್ಗೆ ಏನಂತ ಅನ್ಸಿದೆ?
ಅದು ತಪ್ಪು.
ಹಾ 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 ಹಾ
ಈಗ ಸಾವಯವ ಕೃಷಿಲಿ ಮಾಡಿದ್ರೆ ನಿಜವಾಗ್ಲೂ ಕಡಿಮೆ. ಈಗ ನೋಡಿ, ನಾನು ಹೇಳಿದೆ ನಿಮ್ಗೆ, ಇದು 4ನೇ ಕುಳೆ 3ನೇ ಕುಳೆ ನಮ್ಗೆ ಬಿದ್ದೋಯ್ತು, 4ನೇ ಕುಳೆ ಬೆಳೆದಿದೀವಿ ಅಂತ.
ಹಾ ಹಾ ಓಕೆ, ಕರೆಕ್ಟು.
ಇದಕ್ಕೆ ಒಂದ್ 6,000 7,000 ಖರ್ಚು ಮಾಡಿದೀವಿ ಅಷ್ಟೇ.
ಅಂದ್ರೆ ಯಾವಾಗ ಈಗ್ಲಾ ಇಲ್ಲ?
ಈಗ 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 ಆ 7,000 ಖರ್ಚು ಮಾಡಿದ್ವಿ, ಬಾಳೆ ಈ ರಿಸಲ್ಟ್ ಇದೆ.
ಹಾ, ಬರೀ 6,000 ರಿಂದ 7,000 ಅಷ್ಟೇನೆ. ಹಾ ಹಾ ಹಾ
ಅದೇ ಕೆಮಿಕಲ್ ಅಲ್ಲಿ ಮಾಡ್ತೀನಿ ಅಂದ್ರೆ ನಮ್ಗೊಂದ್ 30,000 ರಿಂದ 40,000 ಬೇಕು,
ಹಾ ಜಾಸ್ತಿನೇ ಬೇಕು, ನಿಜ.
ಜಾಸ್ತಿನೇ ಬೇಕು, 30-40 ಸಾವಿರ ಬೇಕು.
ಹೋ ಕರೆಕ್ಟು.
ಅದು ಸಾವಯವ ಪದ್ಧತಿಗೂ ಮತ್ತೆ ಇದು ಕೆಮಿಕಲ್ ಪದ್ಧತಿಗೂ ಇರೋ ವ್ಯತ್ಯಾಸ, ರಾಸಾಯನಿಕ ಪದ್ಧತಿಗೂ ಸಾವಯವ ಪದ್ಧತಿಗೂ ಇರೋ ವ್ಯತ್ಯಾಸ.
ಹಾ ಹಾ ಇಲ್ಲಿ ನಾನ್ ನೋಡ್ತಾ ಇದ್ರೆ ನಾವೆಲ್ಲ ಆಫ್ರಿಕನ್ ಕಡೆ ಸೂರ್ಯನ ಬೆಳಕು ಬೀಳ್ದೆ ಹೋದದ್ದು ಹಂಗೆ ಏನೋ ಕಾಣ್ತಾ ಇದೆ, ಸ್ವಲ್ಪ ಹತ್ತತ್ರ ಆಯ್ತು ಅಂತ ಅನ್ಸ್ಬೋದು.
ಅದೇ ಅದೇ ತುಂಬಾ ಹತ್ರ ಆಗೋಯ್ತು.
ಹಾ ಹಾ ಬಟ್ ಆದ್ರೆ ಇಲ್ಲಿ ನಾವು ಎಲ್ಲಿ ಒಂಥರ ನಾವೆಲ್ಲ ಅದ್ಯಾವ್ದೋ ಫಿಲಮು ಗಾಡ್ ಒಂದು ಗಾಡ್ ಮಸ್ಟ್ ಬಿ ಕ್ರೇಜಿ ಅನ್ನೋ ಒಂದು ಫಿಲಮ್ ಅಲ್ಲಿ ಹಿಂಗಿದೆ ಒಂದು ಬಾಳೆ ತೋಟ ಹೆಚ್ಚು ಕಡಿಮೆ ಹಂಗೆ ಕಾಣ್ತಾ ಇದೆ. ಅಂದ್ರೆ ಬಟ್ ಗೊನೆಗಳಿದೆ.
ಈ ಹೊಲದಲ್ಲಿ ಇದೊಂದು ವಿಶೇಷತೆ ಏನು ಅಂದ್ರೆ ನೋಡಿ, ಹೊಲದಲ್ಲಿ ಈಗ ಒಂದು 20 ಅಡಿ ಮೇಲ್ ಹೋಗುತ್ತೆ.
ಹಾ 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 ಹಾ
20 ಅಡಿ ಮೇಲ್ ಹೋದ್ರು ಕೂಡ ಯಾವ್ದೇ ಬಾಳೆಗೆ ನಾವು ಯಾವ್ದೇ ಒಂದು ಇವತ್ತಿನ ತನಕ ನೋಡಿ ಹೊಲದೊಳಗೆ ದಡಿ ಮಡಿಕೊಂಡು ಬಾಳೆ ಬೆಳೀತಾ ನೋಡಿದ್ರಿ.
ಹಾ ಹೌದು ಹೌದು, ಕರೆಕ್ಟ್.
ಸಾವಯವ ಪದ್ಧತಿಗೂ ಇದು ರಾಸಾಯನಿಕ ಪದ್ಧತಿಗೂ ಇರೋ ವ್ಯತ್ಯಾಸ ಇಷ್ಟೇ.
ಹಾ ಹಾ ಹೌದು.
ಏನು ಅಂದ್ರೆ 20 ಅಡಿ ಮೇಲ್ಗೆ ಹೋಗಿದ್ರು ಕೂಡ ಯಾವ್ದಕ್ಕೂ ಕೂಡ ಒಂದ್ ಅಡಿ ಕೊಡಲ್ಲ ನಾವು.
ನೋಡಿ, ನಾನು ಇಲ್ಲ ನೋಡಿ ವೀಕ್ಷಕರು, ಇಲ್ಲೇ ಅವ್ರು ಹೇಳ್ದಂಗೆ ನಿಜ. ಏಲಕ್ಕಿ ಬಾಳೆ ಒಂದ್ ಹೈಟ್ ಹೋದ್ಮೇಲೆ ಅದು ಬಾಗ್ಬಿಡುತ್ತೆ, ಒಂದ್ ಸ್ವಲ್ಪ ಗಾಳಿ ಬಂದ್ರು ಹೋಗ್ಬಿಡುತ್ತೆ. ಇಲ್ಲಿ ನೋಡಿ ಏನೇ ಹೈಟ್ ಇಲ್ಲ, ಎಷ್ಟು ಹೈಟ್ ಇದ್ರು ಅವ್ರು ಏನು ಕೊಟ್ಟಿಲ್ಲ. ಮತ್ತೆ ಅಲ್ಲಿ ಹಾ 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 ಹಾ
ಈಗ ನೋಡಿ, ಇಲ್ಲೇ ನೋಡಿ ನೋಡಿ ಅದು ಹೋಗಿದೆ, ಅದು ಗೊನೆ ಬಂದಿದೆ. ಆ ಗೊನೆಗೆ ಆ ಬೇರೆ ಕೆಮಿಕಲ್ ನಾವು ಕೆಮಿಕಲ್ ಅಲ್ಲಿ ಅಂದ್ರೆ ರಾಸಾಯನಿಕದ ಪದ್ಧತಿಲಿ ಬೆಳೆದ್ರೆ ಇಷ್ಟು ಬಗ್ರುನು ಕೂಡ ನಾವು ದಡಿ ಕೊಡ್ಬೇಕು. ನೋಡಿ, ಇಷ್ಟು 20 ಅಡಿ 25 ಅಡಿ ಮೇಕ್ ಹೋಗಿದೆ. ನಾವು ಅದು ಬಾಳೆ ಕಟಾವಾಗಂಟನು ಇದು ಹಿಂಗೆ ನಿಂತಿರುತ್ತೆ.
ನೋಡಿ ಇಲ್ಲಿ ವೀಕ್ಷಕರೇ, ನಿಜವಾಗ್ಲೂ ಈ ಗೊನೆ ಮಿನಿಮಮ್ 15 ಕೆಜಿ ಮೇಲೆ ಬರುತ್ತೆ ಇದು. ಅಷ್ಟು ಒಂದು ವಿಭಿನ್ನವಾಗಿದೆ. ಮತ್ತೆ ಇಲ್ಲಿ ನೋಡಿ, ಅದ್ರ ಜೊತೆಗೆ ಇನ್ನೊಂದು ಪಕ್ಕದಲ್ಲೇ ಕೂಳೆ ಬಿಟ್ಟವ್ರೆ. ಆಕ್ಚುಲಿ ಯಾರು ಬಿಡಲ್ಲ, ಗೊನೆ ಕಟ್ಟಾದ್ಮೇಲೆ ಮಾತ್ರ ಬಿಡ್ತಾರೆ ಇವರು. ಅಲ್ಲೇ ಅದು ಇನ್ನೇನು ಇದು ಇದೊಂದು ಕಟಾವಾಗಿ ಇನ್ನೊಂದು 5-6 ತಿಂಗಳಿಗೆ ಇದು ರೆಡಿ ಆಗಿದೆ. ಅಂದ್ರೆ ಇದು ಸಾವಯವ ಪದ್ಧತಿ. ಮತ್ತೆ ಅವರೆಲ್ಲ ಇಲ್ಲಿ ವೀಕ್ಷಕರು ನೋಡ್ತಾ ಇರ್ಬೋದು, ಅಲ್ಲೆಲ್ಲೂ ಉಳುಮೆ ಇಲ್ಲ, ತರಗೆಲ್ಲ ಅಲ್ಲಲ್ಲೇ ಮಲ್ಚಿಂಗ್ ಮಾಡ್ಯಾರೆ, ನೀರನ್ನು ಕೂಡ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಇವರು ಸಾವಯವ ಕೃಷಿದ್ ಹೇಳ್ತಾ ಇದ್ರು, ತೆಂಗಿನ ಗಿಡ ಒಂದ್ 4.5 ವರ್ಷಕ್ಕೆ ಫಲ ಬಂತು ಅಂತ. ಮುಂದೊಂದು ದಿನಗಳಲ್ಲಿ ಯಾರು ಸುತ್ತಮುತ್ತ ನಮ್ಮ ಬನ್ನಂಗಾಡಿ, ಡಿಂಕ, ಬಲ್ಲೆನಹಳ್ಳಿ ಇಲ್ಲೆಲ್ಲ ಸಾಕಷ್ಟು ಜನ ಕೆಮಿಕಲ್ ನ ಬಳಸ್ತಾ ಇದ್ದೀರಿ, ಔಷಧಿಗಳನ್ನ ಸ್ಪ್ರೇ ಮಾಡ್ತಾ ಇದ್ದೀರಿ. ಅದ್ರ ದುಷ್ಪರಿಣಾಮಗಳಂತೂ ಪೇಪರ್ ಅಲ್ಲಿ, ನ್ಯೂಸ್ ಅಲ್ಲಿ ಎಲ್ಲ ನೀವು ನೋಡ್ತಾ ಇದ್ದೀರಿ, ನಾವು ಅನುಭವಿಸ್ತಾ ಇದ್ದೀವಿ. ಅದನ್ನ ತಪ್ಪಿಸ್ಬೇಕು ಅಂತ ನಮ್ಮ ಧನಂಜಯ ಅವರು ಪ್ರಾಕ್ಟಿಕಲ್ ಆಗಿ ಮಾಡಿದ್ದಾರೆ. ನೀವು ಕೂಡ ಬಂದು ನೋಡ್ಬೋದು. ಮತ್ತೆ ಇನ್ನೇನಾರ ನೀವು ಎಲ್ಲ ಹೊರಗಡೆ ಇಲ್ಲೆಲ್ಲ ಗಂಜಿಗೆರೆ ಸುತ್ತಮುತ್ತ ಎಲ್ಲಾ ಕಡೆ ವಿಸಿಟ್ ಮಾಡಿದ್ರಿ, ಏನೇನೋ ಅಬ್ಸರ್ವ್ ಮಾಡಿದ್ದೀರಿ?
ಅದೇ ಹೇಳ್ತಿಲ್ವಾ, ನಾವು ಕೆಮಿಕಲ್ ಸ್ಪ್ರೇ ಮಾಡೋಂಥವ್ರಿಗೆ, ಕೆಮಿಕಲ್ ಅಲ್ಲಿ ವ್ಯವಸಾಯ ಮಾಡುವಂತವ್ರಿಗೆ, ಈಗ ಈ ವರ್ಷ ಬೆಳೆದಂತ ಬೆಳೆ ಈ ವರ್ಷ ಏನು ನಮ್ಗೆ ಇಳುವರಿ ಬಂತು, ಆ ಇಳುವರಿ ನೆಕ್ಸ್ಟ್ ವರ್ಷಕ್ಕೆ ಇರಲ್ಲ.
ಹಾ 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 ಖಂಡಿತ ಹೌದು, ಬರ್ತಾ ಬರ್ತಾ ಕಡಿಮೆ ಆಗುತ್ತಾ?
ರಾಸಾಯನಿಕ ಪದ್ಧತಿಯಲ್ಲಿ ಬೆಳೆದ್ರೆ ಈ ವರ್ಷ ಬೆಳೆದಂತ ಇದು ಉಲ್ಟಾ, ಈ ವರ್ಷ ಇದ್ದಂತ ಇಳುವರಿ ನೆಕ್ಸ್ಟ್ ವರ್ಷಕ್ಕೆ ಡಬಲ್ ಆಗುತ್ತೆ.
ಖಂಡಿತ. ಹಾ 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 ಮತ್ತೆ ಅಲ್ಲೇ ಖರ್ಚು ಜಾಸ್ತಿ ಆಗ್ತದೆ.
ಖರ್ಚು ಜಾಸ್ತಿ, ಇಲ್ಲಿ ಖರ್ಚು ಕಡಿಮೆ ಆಗ್ತಾ ಬರ್ತಾ ಇರುತ್ತೆ.
ಹಾ ಹಾ
ಅದೇ ರೀತಿ ಅದೇ ವ್ಯತ್ಯಾಸ. ನಾನು ಎಲ್ಲಾ ರೈತರಿಗೂ ಅದನ್ನೇ ಹೇಳೋದು. ಈಗ ಹೂ ಬೆಳಿತಾರೆ, ಈ ಹೂ ಈ ವರ್ಷ ನಾನು ಎಲ್ಲ ಸುತ್ತಮುತ್ತ ಇಲ್ಲಿ ನಮ್ದು ಒಬ್ರದ್ ಬಿಟ್ರೆ ಎಲ್ಲಾರು ಹೂ ಬೆಳೆಯುವಂತವ್ರೆ ಇಲ್ಲಿರೋದು ನಮ್ ಜಮೀನ್ ಸುತ್ತಮುತ್ತ.
ಹಾ ಹಾ ಹೌದು.
ಈ ವರ್ಷ ಅದೇ ಜಮೀನಲ್ಲಿ ಹೂ ಉಳುಮೆ ಮಾಡ್ತಾರೆ, ಅದನ್ನ ಹೂ ಬೆಳಿತಾರೆ.
ಓಕೆ
ಹೂ ಬೆಳೆದ್ರೆ ಮೊದಲನೇ ವರ್ಷ ಹೂ ತುಂಬಾ ಶೈನಿಂಗ್ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ.
ಓಕೆ ಹೌದು,
ಎರಡನೇ ವರ್ಷಕ್ಕೆ ಅಷ್ಟಪ್ಪ ಗಿಡ ಇರಲ್ಲ, ತುಂಬಾ ಕಡಿಮೆ ಬಂತು, ತುಂಬಾ ಇಳುವರಿ ಕಡಿಮೆ ಆಯ್ತು.
ನಿಜ. ಓಕೆ,
ಹಂಗೆ ಒಂದ್ 4-5 ವರ್ಷ ಬೆಳೆದ್ಮೇಲೆ ಆ ಹೊಲದಲ್ಲಿ ನಾವ್ ಏನೂ ಬೆಳೆಯಕ್ಕಾಗ್ದಿರಂತ ಪರಿಸ್ಥಿತಿಲಿ ಇಲ್ಲೆಲ್ಲಾ ರೈತರು ಕೂಡ ಆತರ ವಾತಾವರಣ ಸೃಷ್ಟಿ ಆಗ್ಬಿಟ್ಟಿದೆ, ಬಂದ್ಬಿಟ್ಟಿದೆ.
ಆ ಪರಿಸ್ಥಿತಿ ಬಂದಿದೆ ಬಂದಿದೆ, ಹೌದು, ನಿಜ.
ಅದನ್ನ ನಾನು ಹೇಳ್ತೀನಿ ಅವ್ರಿಗೆ, ನೋಡಿ ನಮ್ ಬಾಳೆ ಈ ವರ್ಷ ಇದ್ದದ್ದು ಬರೋ ವರ್ಷಕ್ಕೆ ಇಳುವರಿ ಜಾಸ್ತಿ ಆಗ್ತಿದೆ, ಸಾವಯವ ಪದ್ಧತಿಗೆ ಬನ್ನಿ.
ಹಾ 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 ನಿಜ ನಿಜ. ಓಕೆ, ಖರ್ಚು ಕಡಿಮೆ ಆಗ್ತಿದೆ.
ಈಗ ಯಾವ್ದೇ ರೈತರಾಗ್ಬೋದು, ಸಾವಯವ ಪದ್ಧತಿಗೆ ಬಂದ್ರೆ ಅದು ಡಿಫ್ರೆನ್ಸ್ ಇಷ್ಟೇ.
ಹಾ ಹೌದು. ಹಾ
ಕೆಮಿಕಲ್ ಅಲ್ಲಿ ಇಳುವರಿ ಕಡಿಮೆ ಆಗುತ್ತೆ, ಖರ್ಚು ಜಾಸ್ತಿ ಆಗುತ್ತೆ.
ನಿಜ
ಇದರಲ್ಲಿ ಇಳುವರಿ ಜಾಸ್ತಿ ಆಗುತ್ತೆ ನಾವು ಸಾವಯವ ಪದ್ಧತಿಯಲ್ಲಿ, ಖರ್ಚು ಕಡಿಮೆ ಆಗುತ್ತೆ.
ನಿಜ. ಬಹಳ ಒಳ್ಳೇದು. ಇದು ಅನುಭವಿಸಿದವ್ರಿಗೆ ಮಾತ್ರ ಗೊತ್ತು. ಎಲ್ಲ ನಾವು ಇನ್ನೂ ಅಪ್ಪ ಹಾಕೋದು ಆಲದ ಮರ ಅಂತ 60 ವರ್ಷದಿಂದ ಏನ್ ಗ್ರೀನ್ ರೆವಲ್ಯೂಷನ್ಗೋಸ್ಕರ ಕೆಮಿಕಲ್ ಯೂಸ್ ಮಾಡ್ತಾ ಇದ್ದೋ ಆ ಮೆಂಟಾಲಿಟಿಲೇ ಇದ್ದೀವಿ. ಅದು ಹಾಕಿಲ್ಲ ಅಂದ್ರೆ ಬೆಳೆ ಬರಲ್ಲ ಅಂತ. ಬಟ್ ಅದು ತಪ್ಪು, ಅದು ಸುಳ್ಳು ಅನ್ನೋದ ನೀವು ಇಲ್ಲೇ ಪ್ರೂವ್ ಮಾಡಿ ತೋರಿಸಿದ್ದೀರಿ. ಮೊದಲನೇ ವರ್ಷ, ಎರಡನೇ ವರ್ಷ ಇನ್ನೂ ಚೆನ್ನಾಗಿ ತಗೊಂಡ್ರಿ, ಮೂರನೇ ವರ್ಷ ಒಂದ್ ಸ್ವಲ್ಪ ಪ್ರಕೃತಿ ವಿಭಾಗದಿಂದ ಗೊನೆಗಳೆಲ್ಲ ಬಿದ್ದೋದ್ರು ತಿರ್ಗಾ ನಿಮ್ಗೆ ಎಲ್ಲ ಹೊಸದಾಗಿ ಅದೇ ಅವೆಲ್ಲ ಇನ್ನೊಂದು ಕೂಳೆ ಬಂದಿರೋದು ಅದು ಬೇಗ ಬಂದಿದೆ.
ಹೌದು,
ಯಾರ್ಯಾರ ವೀಕ್ಷಕರು ಇಲ್ಲಿ ಯಾರ ರೈತರುಗಳಿರ್ಬೋದು, ಸಿಟಿಯವ್ರು ಇರ್ಬೋದು, ನಾವು ಸಾವಯವ ಬಾಳೆಹಣ್ಣೆ ತಿನ್ಬೇಕು, ಸಾವಯವ ಪದ್ಧತಿಲಿರೋ ಬೆಳೆನೇ ಬಳಸ್ಬೇಕು ಅಂತ ಏನಾರ ಇಷ್ಟಪಟ್ಟು ನಿಮ್ನ ಕಾಂಟ್ಯಾಕ್ಟ್ ಮಾಡ್ಬೇಕು ಅಂದ್ರೆ ನಿಮ್ ಫೋನ್ ನಂಬರ್ ತಿಳಿಸ್ಕೊಡ್ಬೋದಾ? ಹಾ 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 9731 95 644 6.
ಬಂದ್ರೆ ನಾವು ತಿಳಿಸ್ಕೊಡ್ತೀವಿ. ನನ್ನ ನಂಬರು 9731 95 644 6, 9731 95 6446,
ಇನ್ನೊಂದ್ಸತಿ ಇಲ್ಲ, ನಿಧಾನಕ್ಕೆ ಹೇಳಿ.
31 95 644 6.
9731 95 644 6. ನೋಡಿದ್ರ ವೀಕ್ಷಕರೇ, ಇದು ನಮ್ಮ ಪಾಂಡವಪುರ ತಾಲೂಕು ಬನ್ನಂಗಡಿ ಗ್ರಾಮದ ಶ್ರೀಯುತ ಧನಂಜಯ್ BR ಅವ್ರದ್ದು ಒಂದು ಮೊಬೈಲ್ ಸಂಖ್ಯೆ. ನಿಜವಾಗ್ಲೂ ಅವರು ನೂರಾರು ಹಳ್ಳಿ ಸುತ್ತವರು, ಎಷ್ಟೋ ಹಸುಗಳು, ಇವನ್ ನನ್ನ ಕರುಗಳು ಒಂದು ಹುಷಾರ್ ತಪ್ಪು ಹೋದಾಗ ಅದು ಏನೋ ಒಂದು ಇನ್ನು ಕಷ್ಟ ಅನ್ನೋ ಪರಿಸ್ಥಿತಿಲಿ ಕೂಡ ಅದನ್ನ ಬದುಕಿಸ್ಕೊಟ್ಟಿದ್ದಾರೆ. ಆ ಒಂದು ಸೇವಾ ಮನೋಭಾವನೆ ಇದೆ. ಅವರು ಜನಗಳಿಗೋಸ್ಕರ ಒಂದು ಆರ್ಗ್ಯಾನಿಕ್ ಕೃಷಿಗೆ ಮರಳಿ ಬನ್ನಿ ಅಂತ ಕೇಳ್ಕೊಂಡಿದ್ದಾರೆ. ಮತ್ತೆ ಅದನ್ನ ಬಾಯಲ್ಲಿ ಹೇಳ್ತಾ ಇಲ್ಲ, ಪ್ರತಿಯೊಂದು ಮಾಡಿ ತೋರಿಸಿದ್ದಾರೆ. ಅವ್ರ ತೋಟದಲ್ಲಿ ನಾವು ನಿಂತ್ಕೊಂಡು ವಿಡಿಯೋ ಮಾಡ್ತಾ ಇದೀವಿ. ಮತ್ತೆ ಅದೊಂದು ಕರು ಸತ್ತು ಹೋದಾಗ ಯಾವ ರೀತಿ ಅದನ್ನ ನಾವು ನಮ್ಮ ತಿರ್ಗಾ ಬಳಸ್ಕೋಬಹುದು, ನಾವ್ ಎಲ್ಲೋ ಒಂದು ತಗೊಂಡೋ ಕಾಡಲ್ಲೋ ಎಲ್ಲೋ ಒಂದು ಫಾರೆಸ್ಟ್ ಅಲ್ಲಿ ಎಸೆಯೋ ಬದಲು ಯಾವ ರೀತಿ ಬಳಸ್ಕೊಳ್ಬೋದು, ಅದು ಹೆಂಗೆ ವಾಪಸ್ ನಮ್ಮ ಭೂಮಿಗೆ ತ್ಯಾಜ್ಯ ಆಗುತ್ತೆ, ಜೀವಾಣು ಸೃಷ್ಟಿ ಮಾಡುತ್ತೆ ಅನ್ನೋದೆಲ್ಲ ತೋರಿಸ್ಕೊಟ್ರು. ಇಷ್ಟೊಂದು ಪರಿಪೂರ್ಣ ಮಾಹಿತಿ ತಿಳಿಸ್ಕೊಟ್ಟ ಶ್ರೀ ಧನಂಜಯ ಅವ್ರಿಗೆ ಯಾರ್ಯಾರು ನೋಡ್ತಾ ಇದ್ದೀರಿ ಎಲ್ಲರೂ ಪರವಾಗಿ ಒಂದು ತುಂಬ ಹೃದಯದ ಕೃತಜ್ಞತೆ ಸಲ್ಲಿಸ್ತಾ ಇದೀವಿ. ಜನವರಿ 7ನೇ ತಾರೀಕು ಕೃಷಿ ಸುಗ್ಗಿ ಸಂಭ್ರಮನ ಪ್ರೋಗ್ರಾಮ್ ಅಲ್ಲಿ ಇವರು ಕೂಡ ಒಬ್ಬರು ನಾಮಿನಿ ಆಗಿದ್ದಾರೆ. ಇವ್ರ ಕಾನ್ಸೆಪ್ಟ್ಗಳು ಇದು 3 ಪಾರ್ಟ್ ಅಲ್ಲಿ ವಿಡಿಯೋ ಬರುತ್ತೆ. ಇಷ್ಟ ಆದ್ರೆ ಅವ್ರಿಗೊಂದು ಲೈಕ್ಸ್ ಕೊಡಿ, ಮತ್ತೆ ನಿಮ್ಗೆ ಗೊತ್ತಿರೋರು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊಳ್ತಾ ಎಲ್ಲರ ಪರವಾಗಿ ಮತ್ತೊಮ್ಮೆ ತುಂಬ ಹೃದಯ ಧನ್ಯವಾದ ತಿಳಿಸ್ತೀವಿ. ನಮಸ್ತೆ ಸರ್. ನಮಸ್ತೆ.
ಧನ್ಯವಾದ.